ಒಂದು ದೊಡ್ಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತರಿಗೆ, ಮಾನ್ಯ ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಿದ್ದೀನಿ. ಸೊ ಈ ವಿಚಾರದಲ್ಲಿ ಕೆ ಆರ್ ಪುರಂ ಅಬಕಾರಿ ವಲಯ ಅಬಕಾರಿ ವಲಯ ಟು ಕೆ ಆರ್ ಪುರಂ ಸಂಬಂಧಪಟ್ಟಂಥ ಒಂದು ಅಧಿಕಾರಿಗಳಾದಂತಹ ಭರತ್, ಎಕ್ಸೈಸ್ ಇನ್ಸ್ಪೆಕ್ಟರ್ ಝೋನ್ ನೈನ್, ಮತ್ತು ಶ್ರೀ ತುಕಾರಾಮ್ ನಾಯಕ್ ಅಂತ ಹೇಳ್ಬಿಟ್ಟು ಇವರು ಎಕ್ಸೈಸ್ ಡೆಪ್ಯೂಟಿ ಸೂಪರಿಂಟೆಂಡೆಂಟ್ ಅವರು, ಸಬ್ ಡಿವಿಷನ್ ತ್ರೀಗೆ ಬರ್ತಾರೆ ಬೆಂಗಳೂರು. ಮತ್ತು ಶ್ರೀ ಅಜಿತ್ ಕುಮಾರ್ ಜಿ ಅಂತೇಳಿ ಎಕ್ಸೈಸ್ ಡೆಪ್ಯೂಟಿ ಕಮಿಷನರ್ ಅವರು ಇವರು. ಮತ್ತು ನಮ್ಮ ಡೆಪ್ಯೂಟಿ ಕಮಿಷನರು ಬೆಂಗಳೂರು ಶ್ರೀ ಜಗದೀಶ್, ಇವರು I A S officer. So ಇವರುಗಳೆಲ್ಲ ಸೇರ್ಕೊಂಡು ಅಕ್ರಮವಾಗಿ ಬಾರ್ ಲೈಸೆನ್ಸ್ಗಳನ್ನ ಕೊಡ್ತಿರ್ತಕ್ಕಂಥದ್ದು, ಸಿ ಎಲ್ ಸೆವೆನ್ ಲೈಸೆನ್ಸ್ಗಳು ಕೊಟ್ಟಿರ್ತಕ್ಕಂಥದ್ದು ನಾವು ನೋಡ್ಬೋದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ದಾಖಲೆ ಸಮೇತ ಸಹಿತವಾಗಿ ದಾಖಲೆಗಳೊಂದಿಗೆ ಇವತ್ತು ಮಾನ್ಯ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದೆ. ಮತ್ತು ಇದಕ್ಕಿಂತ ಮುನ್ನ ಇದೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಯಾರು ಲೈಸೆನ್ಸ್ನ ಸನ್ನದನ್ನ ಕೊಟ್ಟಿದ್ದಾರೆ ಅಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ನಾನು ಲಿಖಿತವಾಗಿ ದಾಖಲೆ ಸಮೇತ ಸಮೇತ ದೂರನ್ನು ಕೊಟ್ಟಿದ್ದೆ. ಕಮಿಷನರ್ ಅವ್ರಿಗೂ ದೂರು ಕೊಟ್ಟಿದ್ದೀನಿ.
ಅಂದರೆ ಅಕ್ರಮವಾಗಿ ಅಂದರೆ ಯಾವ ಥರ ಅಕ್ರಮವಾಗಿ ಸರ್?
ಹೇಳ್ತೀನಿ ಸರ್. ಸೊ ಈ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಇದುವರೆಗೂ ಆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು, ಕಮಿಷನರ್ ಆಗಲಿ, ಡಿ ಸಿ ಅವರಾಗಲಿ ಯಾರೂ ಸಹ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದಲೆ ಅಕ್ರಮ ಮಾಡಿರೋರಿಗೆ ಸಹಕಾರ ಮಾಡ್ಕೊಂಡು, ಅಕ್ರಮ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಸಹಕಾರ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ನೋಡಿದೆ. ಹಾಗಾಗಿ ಇವರ ಇವನ್ನೆಲ್ಲರನ್ನು ಸೇರಿಸಿ ಇವತ್ತು ಮಾನ್ಯ ಲೋಕಾಯುಕ್ತರಿಗೆ ದೂರನ್ನು ಕೊಟ್ಟಿದ್ದೀನಿ. ಸೊ ಈ ವಿಚಾರದಲ್ಲಿ ಸಿ ಎಲ್ ನೈನ್ ಇರ್ತಕ್ಕಂಥ ಜಾಗಗಳಿಗೆ, ಅಲ್ಲಿ ಹಾಲಿ ಚಾಲ್ತಿಲಿರ್ತಕ್ಕಂಥ ಸಿ ಎಲ್ ನೈನ್ ಇರತಕ್ಕಂಥ ಜಾಗಗಳಿಗೆ, ಉದಾಹರಣೆಗೆ ಈ ಬೆಂಗಳೂರು ಪೂರ್ವ ತಾಲೂಕು ಈ ರಾಂಪುರ ಗ್ರಾಮ ಸರ್ವೆ ನಂಬರ್ ಇಪ್ಪತ್ತೊಂದರಲ್ಲಿ ಸಿ ಎಲ್ ನೈನ್ ನಡೀತಾ ಇದೆ. ಅಲ್ಲಿ ಪುಟ್ಟ ಲಿಂಗಯ್ಯನ ಅಂತಕ್ಕಂಥ ಹೆಸರಿನಲ್ಲಿ ಅಭಿಲಾಷ ಬಾರ್ ಅಂಡ್ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಅಲ್ಲಿ ಚಾಲ್ತಿ ಇದೆ, ಕೆಲಸ ನಡೀತಾ ಇದೆ. ಸೊ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಚಾಲ್ತಿಲಿದೆ. ಆದರೆ ಸೊ ಇದೇ ಸಿ ಎಲ್ ನೈನ್ ಇರ್ತಕ್ಕಂಥ ಸರ್ವೆ ನಂಬರ್ ಇಪ್ಪತ್ತೊಂದಕ್ಕೇನೆ ಸಿ ಎಲ್ ಸೆವೆನ್ ಅನ್ನ ಮಾನ್ಯ ಈ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಅಕ್ರಮವಾಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ತಪ್ಪು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟು ತಪ್ಪು ಫೋಟೋಗಳನ್ನು ವೆಬ್ಸೈಟ್ನಲ್ಲಿ ದಾಖಲೆ ಮಾಡಿ, ಸೊ ಇವರು ಸಿ ಎಲ್ ಸೆವೆನ್ ಅನ್ನ ಮತ್ತೆ ಇದು ಸಂಬಂಧಪಟ್ಟಂತೆ ಸುಳ್ಳು ಏನು ಫೇಕ್ ನೀಲಿ ನಕಾಶೆನ ತಯಾರಿಸಿ ಸರ್ಕಾರಕ್ಕೆ ಕೊಟ್ಟು, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ರೀತಿಯ ಡೈಮೆನ್ಷನ್ಗಳು ಮ್ಯಾಚ್ ಆಗಲ್ಲ. ಸೊ ಅಂಥ ಒಂದು ದಾಖಲೆಗಳನ್ನು ಕೊಟ್ಟು ಇವರು ಸಿ ಎಲ್ ಸೆವೆನ್ ಅನ್ನ ಸ್ಯಾಂಕ್ಷನ್ ಮಾಡಿಸಿರ್ತಕ್ಕಂಥ ನಾವು ನೋಡ್ತೀವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ತಮಗೆ ಕೊಡ್ತಾ ಇದ್ದೀನಿ. ಸೊ ಇದೇ ರೀತಿ ಕೆ ಆರ್ ಪುರಂ ವಲಯದಲ್ಲಿ ಸೈಟ್ ನಂಬರ್ ಟ್ವೆಂಟಿ ನೈನ್ ಇಲ್ಲಿ ಕೌದೇನಹಳ್ಳಿ ವಲಯಕ್ಕೆ ಸಂಬಂಧಪಟ್ಟಂತೆ ಬೃಂದಾವನ್ ಎಂಟರ್ಪ್ರೈಸಸ್ ಅಂತಕ್ಕಂಥದ್ದು ಇಲ್ಲಿ ಇರ್ತಕ್ಕಂಥದ್ದು ನೋಡ್ತೀವಿ. ಸೊ ಈ ಬೃಂದಾವನ್ ಎಂಟರ್ಪ್ರೈಸಸ್ ಆಲ್ರೆಡಿ ಹಾಲಿ ಚಾಲ್ತಿಲಿರ್ತಕ್ಕಂಥ ಒಂದು ಸೊ ಇಲ್ಲಿ ಈ ಬಿಲ್ಡಿಂಗ್ನ ತೋರಿಸಿ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಮತ್ತು D C excise D C ಸಾಹೇಬರು ಸಿ ಎಲ್ ಸೆವೆನ್ ಅನ್ನ ಕೆ ಎನ್ ಲಕ್ಷ್ಮಿ ಎಂಬರ ಹೆಸರಲ್ಲಿ ಕೊಟ್ಟಿರ್ತಕ್ಕಂಥ ನೋಡ್ತೀವಿ. ಇವರು ಫೋಟೋ ಕೊಡಬೇಕಾದ್ರೆ ಇನ್ಸ್ಪೆಕ್ಟರ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಎಕ್ಸೈಸ್ ಇನ್ಸ್ಪೆಕ್ಟರು ಬೃಂದಾವನ್ ಗಾರ್ಡ್ ಇದು ರೆಸ್ಟೋರೆಂಟ್ ಫೋಟೋಗಳನ್ನೇ ತೋರಿಸಿ ಅದನ್ನು ಸಹ ಅಕ್ರಮವಾಗಿ ವೆಬ್ಸೈಟಲ್ಲಿ, ಅಬಕಾರಿ ಇಲಾಖೆ ವೆಬ್ಸೈಟ್ನಲ್ಲಿ, ಸರ್ಕಾರದ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ, ಸೊ ಇದು ಚ ಆಲ್ರೆಡಿ ಬಿಲ್ಡಿಂಗ್ ರನ್ನಿಂಗಲ್ಲಿ ಇದೆ ಅಂತಕ್ಕಂಥ ಒಂದು ಸುಳ್ಳು ಮಾಹಿತಿ ಕೊಟ್ಟು ಸಿ ಎಲ್ ಸೆವೆನ್ ಅನ್ನು ಸ್ಯಾಂಕ್ಷನ್ ಮಾಡಿರ್ತಕ್ಕಂಥ ನೋಡ್ತೀವಿ. ಸೊ ಮತ್ತು ಇನ್ನೊಂದು ವಿಚಾರದಲ್ಲಿ ಸೊ ಕೆ ಆರ್ ಪುರಂ ವಲಯ ಇದೆ, ಮೇಡಹಳ್ಳಿ ಗ್ರಾಮ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ನಿರ್ಮಾಣ ಹಂತದಲ್ಲಿರ್ತಕ್ಕಂಥ C R boarding and lodging, ಇದು ಬಿಲ್ಡಿಂಗು ನಿರ್ಮಾಣ ಹಂತ ಇದೆ. ಆದರೆ ಸಿ ಆರ್ ಬೋರ್ಡಿಂಗ್ ಅಂಡ್ ಲಾಡ್ಜಿಂಗ್ಗೆ ಇವರಿಗೆ ಯಾವುದೇ ರೀತಿಯ ಒಂದು ಕನ್ಸ್ಟ್ರಕ್ಷನ್ ಆಗದಲೇ ಅಕ್ರಮವಾಗಿ ಭರತ್ ಕುಮಾರ್ ಅವರು ಇನ್ಸ್ಪೆಕ್ಟರು ಮತ್ತು ಸಂಬಂಧ ಮೇಲ್ ಅಧಿಕಾರಿಗಳು ಬೇರೆ ಬೇರೆ ಕಟ್ಟಡಗಳ ಫೋಟೋಗಳನ್ನು ತೋರಿಸ್ಬಿಟ್ಟು ಇವರು ನಿಜವಾದ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಫೋಟೋಗಳನ್ನ ತೋರಿಸಿಲ್ಲ. ಯಾವುದೋ ರೆಡಿ ಇರ್ತಕ್ಕಂಥ ನಡೆದಿರ್ತಕ್ಕಂಥ ಬಾರ್ ಅಂಡ್ ರೆಸ್ಟೋರೆಂಟ್ ಫೋಟೋಗಳನ್ನ ತೋರಿಸ್ಬಿಟ್ಟು ಇವರು ಅಬಕಾರಿ ಇಲಾಖೆಯ ಆಯುಕ್ತರ ಕಚೇರಿಗೆ ಮತ್ತು ಅಧಿಕೃತ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿ ಇಲ್ಲಿ ಬಿಲ್ಡಿಂಗ್ ಇದೆ ಅಂತಕ್ಕಂಥ ತೋರಿಸಿ, ಯಾವುದೋ ಬಿಲ್ಡಿಂಗ್ ತೋರಿಸಿ ಸಿ ಎಲ್ ಸೆವೆನ್ ಸ್ಯಾಂಕ್ಷನ್ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸೊ ಈ ವಿಚಾರಗಳು ನಾನು ಕಂಡಂಗೆ ಅಧಿಕಾರಿಗಳು ನಮ್ಮ ಇಡೀ ಸ್ಟೇಟಲ್ಲೇ ಈ ಥರದ ಅಕ್ರಮಗಳನ್ನ ಯಾರು ಇಷ್ಟು ನಿರ್ಭೀತರವಾಗಿ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ಮಾನ್ಯ ಸಚಿವರು ಸಹ ಇದನ್ನ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಥವಾ ಅವ್ರು ಯಾಕೆ ಗಮನಕ್ಕೆ ಹೋಗಿಲ್ಲ ಅಂತಕ್ಕಂಥದ್ದು ವಿಚಾರ. ಏನಕ್ಕೆ ಈ ವಿಚಾರದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೂ ತಂದಿದ್ದೀನಿ, ದೂರನ್ನು ಕೊಟ್ಟಿದ್ದೀನಿ, ಕಳೆದ ತಿಂಗಳಲ್ಲಿ ಸಂಬಂಧಪಟ್ಟಂತ ಆಯುಕ್ತರ ಗಮನಕ್ಕೂ ತಂದಿದ್ದೀನಿ. ಸೊ ಇಷ್ಟೆಲ್ಲ ದೂರು ಕೊಟ್ಟಾದ ನಂತರವೂ ಸಹ ಇವರು ಕ್ರಮವನ್ನು ಕೈಗೊಳ್ಳಿಲ್ಲ ಅಂತಂದ್ರೆ ಇಲ್ಲಿ ಖಂಡಿತ ಇದಕ್ಕೆ ಮಾನ್ಯ ಸಚಿವರ ಸಹಕಾರನೂ ಇದೆ ಅಂತಕ್ಕಂಥ ಒಂದು ಅಭಿಪ್ರಾಯ ನನಗೆ ಬರ್ತಾ ಇದೆ. ಮತ್ತು ಈ ವಿಚಾರದಲ್ಲಿ ತುಂಬಾ ಕಟ್ಟುನಿಟ್ಟಿನಾಗಿ ಕ್ರಮ ಕೈಗೊಳ್ಳಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಮತ್ತು ಈ ವಿಚಾರದಲ್ಲಿ ಇನ್ನೂ ಸಾಕಷ್ಟು ಇಂಥ ಹಗರಣಗಳು ಸಾಕಷ್ಟು ಇರೋದ್ರಿಂದ ಮುಂದೆ ಇಂಥ ಮಾಹಿತಿಗಳನ್ನ ಕಲೆ ಹಾಕಿ ನಾನು ಲೋಕಾಯುಕ್ತರ ಗಮನಕ್ಕೆ ತರ್ತೀನಿ ಅಂತಕ್ಕಂಥದ್ದನ್ನ ತಮ್ಮೆಲ್ಲರ ಮುಖಾಂತರ ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹರಿಪ್ರಸಾದ್ ಅಂತೇಳಿ ಅಡ್ವೊಕೇಟ್ ನಾನು.
Thanks.
ಪ್ರತಿದಿನ ಪ್ರತಿ ಕ್ಷಣ A C B news ನಿಮ್ಮೊಂದಿಗೆ.